ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದ ಗಡಿಬಿಡಿಯಲ್ಲಿಯೇ ಪರಮಾರ್ಥ ಸಾಧಿಸಬೇಕು. ಕೋರ್ಟಿನಲ್ಲಿಯ ಪ್ರತಿಜ್ಞೆಯನ್ನು ಸಾಮಾನ್ಯವಾಗಿ ಜನರು ಸತ್ಯವೆಂದು ಒಪ್ಪುವುದಿಲ್ಲ. ಅದರಂತೆ ಪ್ರಪಂಚದಲ್ಲಿ ಕೆಲವು ಜನರು ಧೂರ್ತತನದಿಂದ ವರ್ತಿಸುತ್ತಾರೆ ಹಾಗೂ ಅದಕ್ಕೆ ಇದು ವ್ಯವಹಾರವೆಂದು ಅನ್ನುತ್ತಾರೆ. ಆದರೆ ಇದು ಸರಿಯಾದ ಪ್ರಪಂಚವಲ್ಲ. ಪ್ರಪಂಚದಲ್ಲಿ ಸಮಾಧಾನ ಎನಿಸದಿದ್ದರೆ ಅದು ಸರಿಯಾದ ಪ್ರಪಂಚವಾದಂತೆ ಆಗಲಿಲ್ಲ. ಪ್ರಪಂಚದ ದಿಶೆ ಯಾರದು ತಪ್ಪಿರುತ್ತದೆಯೋ ಅವರಿಗೆ ಪರಮಾರ್ಥ ಸಾಧಿಸುವುದಿಲ್ಲ. ಯಾರಿಗೆ ಪ್ರಪಂಚ ಮಾಡಲು ಬರುವುದಿಲ್ಲವೋ ಅವರಿಗೆ ಸಾಧುತನವು ಸಾಧಿಸಲಾರದು. ಸಾಲ ಬಹಳವಾಯಿತೆಂದು ಪ್ರಪಂಚ ಬಿಟ್ಟು ಬಿಟ್ಟರೆ ಇದರಲ್ಲಿ ಯಾವ ಸ್ವಾರ್ಥ ತ್ಯಾಗವಾದಂತೆ? ಪ್ರಪಂಚವನ್ನು ತ್ಯಾಗ ಮಾಡುವುದೆಂದರೆ ಏನು ಮಾಡುತ್ತಾನೆ? ಅರಣ್ಯದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾನೆ. ಚಳಿಯ ಬಾಧೆಯಾಗತೊಡಗಿತೆಂದರೆ ಕಟ್ಟಿಗೆ ಕೂಡಿಸಿ ಉರಿ ಹಚ್ಚಿ ಕಾಯಿಸಿಕೊಳ್ಳುತ್ತಾನೆ. ವಾಸ ಮಾಡಿದ ಸ್ಥಳವನ್ನು ಸ್ವಚ್ಛ ಮಾಡುತ್ತಾನೆ. ತುಳಸಿ ಗಿಡಗಳನ್ನು ಹಚ್ಚುತ್ತಾನೆ. ಗುಡಿಸಲು ಕಟ್ಟಿಕೊಳ್ಳುತ್ತಾನೆ. ಭಿಕ್ಷೆಗೆ ಹೋಗುವಾಗ ಗುಡಿಸಲದ ಚಿಂತೆ ಮಾಡುತ್ತಾನೆ. ಅಂದ ಮೇಲೆ ಮನೆ ಮಾರುಗಳಿಂದಾಗುವ ಹಾನಿಯೇನು? ಪ್ರಪಂಚದ ಬಂಧನಗಳನ್ನು ಬಿಡಬೇಕಾಗುತ್ತದೆ. ಅವುಗಳನ್ನು ಆಗ್ರಹಪೂರ್ವಕ ಬಿಡುವುದರಿಂದ ಬಿಟ್ಟಂತಾಗುವುದೇ? ಈ ಪ್ರಪಂಚ, ಈ ಸಂಸಾರ ಭಗವಂತನೇ ನಿರ್ಮಾಣ ಮಾಡಿರುವನೆಂದ ಮೇಲೆ ಯಾರಿಂದಲಾದರೂ ಬಿಡಲು ಶಕ್ಯವಾದೀತೆ? ಯಾರು ಆಸಕ್ತಿಯನ್ನು ಹೊಂದಿದವರಾಗಿರುವರೋ ಅವರಿಗೆ ಸಂಸಾರವಿದೆಯೆಂದೇ ತಿಳಿಯಬೇಕು. ತುಕಾರಾಮ ಹಾಗೂ ಜ್ಞಾನೇಶ್ವರ ಮಹಾರಾಜರಿಗೂ ಸಂಸಾರ ಪ್ರಪಂಚ ಇದ್ದೇ ಇತ್ತು. ಆದರೆ ಅದರಲ್ಲಿ ಅವರಿಗೆ ಆಸಕ್ತಿ ಇರಲಿಲ್ಲ. ಆದ್ದರಿಂದ ಅದು ಅವರಿಗೆ ಬಾಧಿಸಲಿಲ್ಲ. ಪೆನ್ಷನ್ ತೆಗೆದುಕೊಂಡ ಮೇಲೆ ಪರಮಾರ್ಥ ಮಾಡೋಣವೆನ್ನುವುದು ಉಚಿತವಲ್ಲ. ಅಂದರೆ ನಾಳೆ ನಿವೃತ್ತರಾದ ಮೇಲೆ ಪರಮಾರ್ಥ ಮಾಡೋಣವೆನ್ನುವುದು ಉಚಿತವಲ್ಲ.
ಈ ಗಡಿಬಿಡಿಯಲ್ಲಿಯೇ, ಪ್ರಪಂಚದ ಜಂಜಾಟದಲ್ಲಿಯೇ ಪರಮಾರ್ಥ ಸಾಧಿಸಬೇಕು. ನಾವು ಯಾವ ವಿಷಯದಲ್ಲಿ ಸಾವಧಾನರಾಗಿರಬೇಕು, ಯಾವುದರಲ್ಲಿ ಎಂದರೆ, ನಾವು ಹುಟ್ಟಿ ಬರುವಾಗ ಯಾವುದನ್ನು ಸ್ವೀಕಾರ ಮಾಡಿರುವೆವೋ ಆ ವಿಷಯದಲ್ಲಿ ಸಾವಧಾನರಾಗಿರಬೇಕು. ಪ್ರಪಂಚ ಮಾಡುವಾಗ ನಾವು ನಮ್ಮ ಲಕ್ಷ್ಯವನ್ನು ಭಗವಂತನ ಕಡೆಗೆ ಇಡಬೇಕು. ವಿಷಯದಲ್ಲಿ ತನ್ಮಯರಾದೆವೆಂದರೆ ಭಗವಂತನ ವಿಸ್ಮರಣೆಯಾಗುತ್ತದೆ. ಇಂಥ ಸಮಯದಲ್ಲಿ ಸಾವಧಾನತೆಯಿಂದ ಭಗವಂತನ ಸ್ಮರಣೆ ಮಾಡಬೇಕು. ನಾವು ವಿಷಯಕ್ಕೆ ಶರಣು ಹೋದಂತೆ ಭಗವಂತನಿಗೆ ಶರಣು ಹೋಗಬೇಕು. ಚಿತ್ತಶುದ್ಧಿ ಮಾಡಿಕೊಂಡು ವಿಚಾರ ಮಾಡಬೇಕು. ಹಾಗೂ ನಾನು ವಿಷಯಕ್ಕೆ ಎಷ್ಟು ಶರಣು ಹೋಗಿರುವೆನೆಂಬುದನ್ನು ನೋಡಬೇಕು. ವಿಷಯದಿಂದ ಬೇರೆಯಾದರೆ ಮಾತ್ರ ಹೀಗೆ ಆಗಲು ಶಕ್ಯವಿದೆ. ವ್ಯಸನಿ ಮನುಷ್ಯನು ವ್ಯಸನ ಸೇವನೆಗಿಂತ ಮೊದಲು ತಾನು ಹೇಗೆ ವ್ಯವಹರಿಸುತ್ತಿದ್ದೇನೆಂಬುದನ್ನು ವಿಚಾರ ಮಾಡಬೇಕು. ಮೊದಲು ನಾನು ನಿತ್ಯ ಮಾರುತಿರಾಯನ ದರ್ಶನಕ್ಕೆ ಹೋಗುತ್ತಿದ್ದೆ. ಆದರೆ ಈಗ ವಿಷಯ ಸೇವನೆಯಲ್ಲಿ ಅವನ ಸ್ಮರಣೆಯೂ ಕೂಡ ಆಗುವುದಿಲ್ಲ. ಇದಕ್ಕೆ ಏನನ್ನಬೇಕು? ನೌಕರಿಯಲ್ಲಿ ನಾವು ವರಿಷ್ಠರಿಗೆ ಶರಣು ಹೋಗುವುದಿಲ್ಲವೇ? ಅಂದ ಮೇಲೆ ಹೊಟ್ಟೆಗಾಗಿ ಮಾಡುವುದನ್ನು ಭಗವ ಹೊಟ್ಟೆಗಾಗಿ ಮಾಡುವುದನ್ನಾದರೂ ಭಗವಂತನಿಗಾಗಿ ಮಾಡುವುದಾಗುವುದಿಲ್ಲವೇ? ಭಗವಂತನಿಗೆ ಶರಣು ಹೋಗುವುದೇ ಅತ್ಯಂತ ಸುಲಭವಾಗಿರುತ್ತದೆ. ಅದಕ್ಕೆ ಬೇರೆ ಯಾವುದೇ ವಸ್ತುವಿನ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಮನಸ್ಸಿಗೆ ಬಂದಾಗ ಶರಣು ಹೋಗಲು ಬರುತ್ತದೆ. ಭಗವಂತನಿಗೆ ಶರಣು ಹೋಗುವುದೆಂದರೆ ನಾನು ಅವನವನಾದೆನು ಎನ್ನುವುದೇ ಆಗಿರುತ್ತದೆ. ನಾನು ರಾಮನವನಾದೆನು, ಆಗುವುದೆಲ್ಲವೂ ರಾಮನ ಇಚ್ಛೆಯಿಂದಲೇ ಆಗುತ್ತದೆ ಎಂದು ಯಾರು ಅನ್ನುತ್ತಾರೋ ಅವನಿಗೆ ಬೇರೆ ಯಾವುದೇ ಪ್ರಕಾರದಿಂದ ಸಾವಧಾನತೆ ಹೊಂದಬೇಕಾಗಿ ಬರುವುದಿಲ್ಲ. ಪ್ರಪಂಚಕ್ಕೆ ನನ್ನ ಅವಶ್ಯಕತೆ ಇರುತ್ತದೆ ಹಾಗೂ ನನಗೆ ಭಗವಂತನ ಅವಶ್ಯಕತೆ ಇರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.